ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಬಾರ್ಲಿ ಅಕ್ಕಿಯ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ತುಂಬ ಜನಕ್ಕೆ ಬಾರ್ಲಿ ಅಕ್ಕಿಯನ್ನು ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ, ಮತ್ತು ಇದನ್ನು ಬಳಕೆ ಮಾಡೋದ್ರಿಂದ ಏನೆಲ್ಲ ಆರೋಗ್ಯಕರ ಲಾಭಗಳು ನಮಗೆ ಸಿಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಪ್ರತಿದಿನ ನಾವು ಬಾರ್ಲಿ ಅಕ್ಕಿಯನ್ನು ಬಳಕೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆಗೆ ಸಹಾಯಕ ಆಗುತ್ತೆ. ಹೇಗಪ್ಪ ಅಂದರೆ, ನಾವು ಇದರಲ್ಲಿ ಅತಿ ಹೆಚ್ಚು ಫೈಬರನ್ನು ಕಾಣ್ತೀವಿ. ಇದರಿಂದ ನಮ್ಮ ಕರುಳಿನ ಚಲನೆಗೆ ಇದು ಉತ್ತೇಜನವನ್ನು ನೀಡುತ್ತೆ ಮತ್ತು ಮಲಬದ್ಧತೆ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಇದು ಫ್ರೀ ರ್ಯಾಡಿಕಲ್ಸಿಂದ ಏನು ನಮ್ಮ ದೇಹಕ್ಕೆ ಸಮಸ್ಯೆಗಳು ಉಂಟಾಗುತ್ತೆ, ಅಂತಹ ಸಮಸ್ಯೆಗಳಿಂದ ರಕ್ಷಣೆಯನ್ನು ನೀಡುತ್ತೆ.
ಇನ್ನು ಬಾರ್ಲಿ ಅಕ್ಕಿಯನ್ನು ಬಳಕೆ ಮಾಡೋದ್ರಿಂದ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶವನ್ನು ಇದು ಕಡಿಮೆ ಮಾಡುತ್ತೆ. ಮತ್ತು ಟೈಪ್ 2 ಡಯಾಬಿಟೀಸಿಂದ ಏನೆಲ್ಲ ಸಮಸ್ಯೆಗಳು ಬರ್ಬೋದು ಅಂತಹ ಸಮಸ್ಯೆಗಳನ್ನು ಇದು ನಿಯಂತ್ರಣ ಮಾಡುತ್ತೆ. ಇನ್ನು ಬಾರ್ಲಿ ಅಕ್ಕಿಯಲ್ಲಿ ಸಾಲ್ಯುಬಲ್ ಫೈಬರ್ ಹೆಚ್ಚಾಗಿರೋದ್ರಿಂದ ನಮಗೆ ಇದು ಹೊಟ್ಟೆ ತುಂಬಿದಂತಹ ಅನುಭವವನ್ನು ನೀಡುತ್ತೆ. ಇದರಿಂದಾಗಿ ಹಸಿವು ಕೂಡ ಕಡಿಮೆಯಾಗಿ ತೂಕವನ್ನು ನಿಯಂತ್ರಣ ಮಾಡೋದ್ರಲ್ಲಿ ಇದು ಸಹಾಯಕಾರಿಯಾಗಿದೆ. ಇನ್ನು ಬಾರ್ಲಿ ಅಕ್ಕಿಯಲ್ಲಿ ಮೂತ್ರವರ್ಧಕ ಗುಣವನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಇದರಿಂದ ಮೂತ್ರಪಿಂಡದಲ್ಲಿ ಆಗುವಂತಹ ಕಲ್ಲುಗಳನ್ನು ಇದು ತಡೆಗಟ್ಟುತ್ತೆ ಮತ್ತು ಅದೇ ರೀತಿ ದೇಹದಿಂದ ವಿಷಕಾರಿ ಅಂಶವನ್ನು ಹೊರ ಹಾಕೋದಕ್ಕೆ ಇದು ಸಹಾಯಕವನ್ನು ಮಾಡುತ್ತೆ. ಇನ್ನು ಮುಖ್ಯವಾದ 5 ಆರೋಗ್ಯಕರ ಲಾಭಗಳನ್ನು ನಾವು ತಿಳ್ಕೊಂಡ್ವಿ. ಇನ್ನೂ ಅತಿ ಹೆಚ್ಚು ಲಾಭಗಳನ್ನು ನಾವು ಬಾರ್ಲಿ ಅಕ್ಕಿಯನ್ನು ಬಳಕೆ ಮಾಡೋದ್ರಿಂದ ಕಾಣ್ತಾ ಹೋಗ್ತೀವಿ. ಇನ್ನು ಹೃದಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿರ್ಬೋದು, ಚರ್ಮದ ಕಾಂತಿಯನ್ನು ಹೆಚ್ಚಿಸೋದ್ರಲ್ಲಿರ್ಬೋದು, ಇನ್ನು ಗರ್ಭಿಣಿಯವರಿಗೂ ಕೂಡ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಕಾಲು ಊತ ಇರುತ್ತೆ ಅಂಥವರು ಕೂಡ ಬಾರ್ಲಿ ಅಕ್ಕಿಯನ್ನು ಬಳಕೆ ಮಾಡ್ಬೋದು. ಇದೇ ರೀತಿ ಅನೇಕ ಆರೋಗ್ಯಕರ ಪ್ರಯೋಜನಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಇನ್ನು ಇದನ್ನು ಯಾವ ರೀತಿ ಬಳಕೆ ಮಾಡೋದು ಅಂತ ನೋಡೋದಾದರೆ, ನೀವು 1 ಸ್ಪೂನಷ್ಟು ಬಾರ್ಲಿ ಅಕ್ಕಿಯನ್ನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಕುಕ್ಕರ್ನಲ್ಲಿ ಕೂಗಿಸ್ಬಿಟ್ಟು ಅದರ ನೀರನ್ನು ಸೇವನೆ ಮಾಡ್ಬೋದು. ಅಥವಾ ನೀವು ಬಾರ್ಲಿಯನ್ನು ಪುಡಿ ಮಾಡಿ ಕೂಡ ಅದನ್ನು ಗಂಜಿ ರೂಪದಲ್ಲಿ ಮಾಡಿಕೊಂಡು ಸೇವನೆ ಮಾಡಬಹುದು. ಮುಖ್ಯವಾಗಿ ಇದನ್ನು ಬೇಸಿಗೆಯಲ್ಲಿ ಬಳಕೆ ಮಾಡೋದ್ರಿಂದ ದೇಹಕ್ಕೆ ತಂಪನ್ನು ನೀಡುತ್ತೆ. ಇನ್ನು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಇದರ ಆರೋಗ್ಯಕರ ಲಾಭವನ್ನು ಮತ್ತಷ್ಟು ಹೆಚ್ಚು ಮಾಡ್ಕೋಬಹುದು. ಇನ್ನು ಇಂದಿನ ಸಂಚಿಕೆಯಲ್ಲಿ ಬಾರ್ಲಿ ಅಕ್ಕಿಯ ಮಹತ್ವ ಮತ್ತು ಯಾವ ರೀತಿ ಬಳಕೆ ಮಾಡೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೀವಿ. ಧನ್ಯವಾದಗಳು.